ಸರ್ ನಮಸ್ತೆ ಸರ್.
ನಮಸ್ತೆ.
ನಿಮ್ಮ ಹೆಸರು?
ಕುಪೇಂದ್ರ.
ಯಾವೂರು?
ಚೌಡದೇನಹಳ್ಳಿ.
ತಾಲೂಕು?
ಕೋಲಾರ ತಾಲೂಕು.
ಜಿಲ್ಲೆ?
ಕೋಲಾರ ಜಿಲ್ಲೆ.
ಏನೇನು ಬೆಳೆ ಮಾಡ್ತೀರಾ ಸರ್?
ಟಮಾಟ, ಬೀನ್ಸು, ಸೌತೆ ಗಿಡ, ಶಾಮಂತಿ ಈ ಥರ ಮಾಡ್ತೀವಿ.
ಹಾಂ ಹಾಂ. ಸರ್, ಈ ತಿಂಗಳಲ್ಲಿ ಟೊಮೊಟೊ ಬೆಳೆದಿದ್ದೀರಾ?
ಹಾಂ, ಹೌದು.
ಬೇರೆ ಬೆಳೆಗಳು ಮಾಡ್ಬೋದಲ್ಲ?
ನಮ್ಗೆ ಇವಾಗ ಸೀಸನ್ ಅಲ್ಲ, ಟಮಾಟನೇ ಬೆಳೆಯೋದು ಇವಾಗ.
ಹಾಂ ಹಾಂ ಹಾಂ.
ಹಾಂ.
ಎಷ್ಟು ಎಕರೆ ಮಾಡ್ತೀರಾ ಸರ್?
1 ಎಕರೆ ಮಾಡಿದ್ರಿ.
ನೀರಾವರಿ ಇಲ್ಲ ಯಾವ ಥರ?
ನೀರಾವರಿ ಬೋರ್ ಐತೆ.
ಬೋರ್ವೆಲ್ಲು. ಕೃಷಿ ಹೊಂಡ ಏನೋ ಇದೆಯಾ?
ಇಲ್ಲ ಸರ್, ಬರೀ ಬೋರೆ.
ಹ್ಞೂ ಹ್ಞೂ. ಇದು ಟೊಮೊಟೊ ಯಾವ ತಳಿ ಸರ್ ಇದು?
ಇದು ಬಾಹು ಅಂದ್ಬಿಟ್ಟು.
ಬಾಹು. ಏನು ಬೀಳುತ್ತೆ ನಾರು?
1.5 ರೂಪಾಯಿ ನಾರು.
ನಾರು 1.5. ಎಲ್ಲಿಂದ ತಂದೆ ಸರ್ ನಾರುಗಳೆಲ್ಲ?
ಇಲ್ಲಿ ಗೌಡ್ರ ಹತ್ರ, ಗೌಡ್ರ ನರ್ಸರಿ.
ಹಾಂ ಹಾಂ ಹಾಂ.
ಹೊಸಕೋಟೆ ಗೌಡ್ರು.
ಹಾಂ ಹಾಂ.
ಅವ್ರ ನರ್ಸರಿ ನಿಂತ.
ಸರ್, ಬೇರೆ ತಳಿಗಳು ಮಾಡ್ಬೋದಲ್ಲ, ಬಾಹುನ ಯಾಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ?
ಅದು ಕಾಯಿ ದಪ್ಪ ಬರ್ತದ.
ಓಕೆ.
ಚೆನ್ನಾಗಿ ಇಳುವರಿ ಬರ್ತದ.
ಹ್ಞೂ ಹ್ಞೂ.
ಚೆನ್ನಾಗಿ ಬರ್ತದ ಅಂದ್ಬಿಟ್ಟು ಮಾಡಿದ್ರಿ.
ದಪ್ಪ ಬಂದು ಇಳುವರಿ ಎಲ್ಲ ಜಾಸ್ತಿ ಬರುತ್ತೆ ಅಂತ ಮಾಡಿದ್ದೀರಾ.
ಹಾಂ.
ಓಕೆ ಸರ್, ನಾಟಿ ಮಾಡೋಕ್ಕೆ ಮುಂಚೆ ಏನೇನು ಗೊಬ್ಬರ ಹಾಕಿದ್ದೀರಾ?
ಹಾಂ, ಕೋಳಿ ಗೊಬ್ಬರ.
ಓಕೆ.
15 ಹಾಕಿದ್ರಿ.
3-15 ಕಾಂಪ್ಲೆಕ್ಸ್ ಹಾಕಿದ್ದೀರಾ?
ಹಾಂ, ಕಾಂಪ್ಲೆಕ್ಸ್.
ಬೇವಿನ ಹಿಂಡಿ, ಹೊಂಗೆ ಹಿಂಡಿ?
ಅವೆಲ್ಲ ಏನು ಹಾಕಿಲ್ಲ.
ಏನೂ ಹಾಕಿಲ್ಲ ಸರ್. ಇವಾಗ ನಾಟಿ ಮಾಡಿ ಎಷ್ಟು ದಿನ ಆಗಿದೆ ಸರ್?
ಒಂದು ತಿಂಗಳಾಗೈತೆ.
ಕರೆಕ್ಟಾಗಿ ಒಂದು ತಿಂಗಳಾಗಿದೆಯಾ?
ಹ್ಞೂ.
ಹಾಂ ಹಾಂ ಹಾಂ. ತುಂಬ ಚೆನ್ನಾಗಿ ಬಂದಿದೆ ಕ್ರಾಪೆಲ್ಲ.
ಹ್ಞೂ.
ಡ್ರಿಪ್ಪಲ್ಲಿ ಏನೋ ಗೊಬ್ಬರ ಕೊಟ್ಟಿದ್ದೀರಾ? ಡ್ರಿಪ್.
ಡ್ರಿಪ್ಪಲ್ಲಿ 19 ಅಲ್ಲಿ ಫಸ್ಟ್ ಕೊಟ್ಟೆ.
ಓಕೆ.
19 ಅಲ್ಲೂ black diamond oil ಅದು ಕೊಟ್ಟೆ.
Black diamond. ಹಾಂ ಹಾಂ ಹಾಂ. ಹಾಂ ಹಾಂ.
ಈಗ ಬಂದು ನಿನ್ನೆ ಸಲ್ಫೇಟ್, ಮೆಗ್ನೀಷಿಯಂ ಸಲ್ಫೇಟ್ ಕೊಟ್ಟಿದ್ದೀನಿ.
ಹ್ಞೂ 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 ಹ್ಞೂ.
ಹ್ಞೂ.
ಬ್ಲ್ಯಾಕ್ ಡೈಮಂಡ್ ಹೆಂಗಿದೆ ರಿಸಲ್ಟ್, ಪರವಾಗಿಲ್ವಾ?
ಪರವಾಗಿಲ್ಲ ಸರ್ ಅದನ್ನು.
ಓಕೆ.
ಬ್ಲ್ಯಾಕ್ ಡೈಮಂಡ್ ಚೆನ್ನಾಗಿ ಕೆಲಸ ಮಾಡುತ್ತೆ.
ಹಾಂ ಹಾಂ ಹಾಂ.
ಹ್ಞೂ.
ಸರ್, 1 ಎಕರೆ ಟೊಮೆಟೊ ಬೆಳೆ ನಾವು ಮಾಡಿಕ್ಕೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಷ್ಟು ಖರ್ಚು ಬರುತ್ತೆ ಒಂದು ಅಂದಾಜಿಗೆ?
ಹ್ಞೂ. 1 ಲಕ್ಷ ಮೇಲೆ ಬರ್ತದೆ.
1 ಲಕ್ಷ ಬರುತ್ತೆ.
ಮಿನಿಮಮ್ ಲಕ್ಷ ಬೇಕೇ ಬೇಕು.
ಹಾಂ ಹಾಂ.
ಹ್ಞೂ.
ಇದು ಕಡ್ಡಿಗಳೆಲ್ಲ ಎಲ್ಲಿಂದ ತಂದರೆ ಸರ್? ನೀಲಗಿರಿದು?
ಇದು ಭಟ್ರಳ್ಳಿ ಗೇಟ್.
ಭಟ್ರಲ್ಲಿ ಗೇಟು. ಡೆಲಿವರಿ ವಿತ್ ಡೆಲಿವರಿನಾ ಹೆಂಗೆ?
ವಿತ್ ಡೆಲಿವರಿ 25 ರೂಪಾಯಿ ಇವಾಗ.
ಹಾಂ ಹಾಂ ಹಾಂ.
ಹ್ಞೂ.
ಸರ್, ನಿಮ್ಮ ಅನುಭವ ಪ್ರಕಾರ ನೀಲಗಿರಿ ಕಡ್ಡಿ ಬೆಟ್ರಾ, ಬಿದಿರು ಕಡ್ಡಿ ಬೆಟ್ರಾ?
ನೀಲಗಿರಿ ಕಡ್ಡಿನೇ ಬೆಟ್ರು.
ಹ್ಞೂ ಹ್ಞೂ. ಬಟ್ ಕೆಲವರು ರೈತರು ಹೇಳ್ತಾರೆ ಬಿದಿರು ಕಡ್ಡಿ ಲೈಫ್ ಬರುತ್ತೆ ಅಂತ ಹೇಳ್ತಾರಲ್ಲ.
ಅದು ಎಲ್ಲಿ ಬರ್ತದೆ ತಪ್ಪ ಅದು. ಇವು ಲೋಕಲ್ ಒರಿಜಿನಲ್ ಬಿದಿರು ಕಡ್ಡಿ ಕೊಡಲ್ಲ ಅವರು.
ಹ್ಞೂ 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 ಹ್ಞೂ.
ಒರಿಜಿನಲ್ ಬಿದಿರು ಕಡ್ಡಿ ಕೊಟ್ಟರೆ ಅದು ಲೈಫ್ ಬರ್ತದೆ.
ಹ್ಞೂ ಹ್ಞೂ.
ಇದು ಲೋಕಲ್ ಇದು.
ಹ್ಞೂ ಹ್ಞೂ.
ಅರ್ಧ ಅಡಿಗೆ ಬರ್ಬೇಕು ಗೆಣುವು.
ಹಾಂ ಹಾಂ.
ಅದು ಲೈಫ್ ಬರ್ತದೆ.
ಹಾಂ ಹಾಂ.
ಇದು ಒಂದಡಿ ಗೆಣು ಬರೋದು.
ಓಕೆ.
ಆದಷ್ಟು ಥಿಕ್ನೆಸ್ ಇರಲ್ಲ.
ಹಾಂ ಹಾಂ. ಸರ್, ಇದು ಟೊಮೊಟೊ ತಳಿ ಇದೊಂದೇ ಮಾಡಿದ್ರಾ ಅಥವಾ ಬೇರೆ ತಳಿಗಳೇನು ಗೊತ್ತಾ ನಿಮಗೆ ಟೊಮೊಟೊದು?
ಇನ್ನೂ ಒಂದು ಟೊಮೊಟೊನೇ ಮಾಡಿರೋದು, ಟೊಮೊಟೊ, ಬೀನ್ಸು.
ಅಲ್ಲ, ಬಾಹು ಒಂದೇನಾ ಅಥವಾ ಬೇರೆ ವೆರೈಟಿಗಳು ಮಾಡಿದಿರಾ?
ಮೊನ್ನೆ ವರ್ಷದಾಗ ಸಾವು ಮಾಡಿದ್ರಿ.
ಸಾಹೋ.
ಅದು ಫಸ್ಟ್ನಲ್ಲಿ ಬರ್ತದೆ ಚೆನ್ನಾಗಿ ಕಾಯಿ.
ಹ್ಞೂ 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 ಹ್ಞೂ.
ಕಾಯಿ ಚೆನ್ನಾಗಿ ಬಿಡ್ತದ. ಎಲ್ಲ ಸೇರಿ ಮೀಡಿಯಮ್ ಬಂದ್ಬಿಡ್ತದೆ ಕಾಯಿ.
ಓ, ಇಳುವರಿ ಎಲ್ಲ ಓಕೆ, ಬಟ್ ಸೈಜು ಮೀಡಿಯಮ್ ಬರುತ್ತೆ.
ಸೈಜ್ ಮೀಡಿಯಮ್ ಬಂದ್ಬಿಡ್ತದೆ.
ಹಾಂ ಹಾಂ. ಅದರಿಂದ ಇದು ಬಾಹು ಆದರೆ ಸ್ವಲ್ಪ ಸೈಜ್ ಬರುತ್ತೆ.
ಹ್ಞೂ, ಏಕ್ಸ ಒಂದೇ ಸೈಜ್ ಇರುತ್ತೆ ಅದು.
ಒಂದೇ ಸೈಜ್ ಬರುತ್ತೆ.
ಹ್ಞೂ.
ಸರ್, ನಿಮ್ಮ ಅನುಭವ ಪ್ರಕಾರ ಬಾಹು ಅಲ್ಲಿ ಎಷ್ಟು ಬಾಕ್ಸ್ ತೆಗಿಬೋದು ಎಕರೆಗೆ?
ಬಾಹುನಲ್ಲಿ ಲೆಕ್ಕನೇ ಅಲ್ಲಣ್ಣ, ಬಿಟ್ಬಿಡ್ತದೆ ಹೇಳ್ಕೊ.
ಅಲ್ಲಲ್ಲ,
ಒಂದು 300 ಬಾಕ್ಸ್ ಮೇಲೆ.
ಅಲ್ಲ, ಎಕರೆಗೆ?
ಹಾಂ, ಎಕರೆಗೆ.
ಸ್ಟಾರ್ಟಿಂಗಿಂದ ಎಂಡ್ವರೆಗೆ ಎಷ್ಟು ಬಾಕ್ಸ್ ಬರುತ್ತೆ? ಒಂದು
ಸ್ಟಾರ್ಟಿಂಗ್ ನಿಮಗೆ 2,000, 2,000ರಿಂದ 3,000 ಬರ್ತದೆ ಅದು.
2,000ರಿಂದ 3,000 ಬರುತ್ತೆ.
ಹಾಂ, ಒಂದು ಟ್ರಿಪ್ಪಿಗೆ ನಾನು ಹೇಳಿದ್ದು.
ಹಾಂ, ಒಂದು ಟ್ರಿಪ್ ಒಂದು ಸಲ ಕಿತ್ತಿದ್ರೆ 200ರಿಂದ 300 ಬಾಕ್ಸ್ ಆಗುತ್ತೆ.
300 ಬಾಕ್ಸ್ ಸಿಗ್ತದೆ.
ಹ್ಞೂ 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 ಸರ್, ಕಾಯಿ ಸೈಜು ಇಳುವರಿ ಚೆನ್ನಾಗಿ ಬರೋಕ್ಕೆ ಏನಾದ್ರು ಗೊಬ್ಬರ ಕೊಟ್ಟಿದ್ದೀರಾ ನಿಮ್ಗೆ, ನಿಮ್ಮ ತಿಳಿದಂಗೆ, ಗಮನಕ್ಕೆ ಬಂದಂಗೆ?
ನಾವು 13-0 40ನೇ ಕೊಡೋದು.
ಹ್ಞೂ ಹ್ಞೂ
ಇಳುವರಿ ಸೈಜ್ ಬರೋಕ್ಕೆ.
13-0-45.
ಹ್ಞೂ.
Okay sir.
ಆದರೆ ಬಾಹುಕ್ಕೆ ಏನು ಬೇಕಾಗಿಲ್ಲ, ಅದರಲ್ಲೇ ಬರ್ತಾ ಇರ್ತದೆ ಸೈಜಿಗೆ ಲೇವಿ.
ಹಾಂ ಹಾಂ ಬೇರೆ ತಳಿಗಳಿಗಿಂತ ಬಾಹುವಲ್ಲಿ ಸೈಜ್ ಬರುತ್ತೆ.
ಸೈಜ್ ಬರ್ತದ.
ಹಾಂ ಹಾಂ
ಏನೋ ರೋಸು ಇದು ಬರ್ತದ ಅಂತ ಹೇಳಿದ್ರು, ಮಳೆ ಹೊಡೆದ್ರೆ ರೋಸ್ ಬರ್ತದೆ.
ಹೌದೌದು, ಬೇಸಿಗೆಗೆ ಬಾಹು ಬೆಸ್ಟ್ ಅಂತ ಹೇಳಿದ್ದೀರ ಸರ್.
ಬೇಸಿಗೆನಾಗ ಇದೇ ಸರಿ. ಹಾಂ,
ಮಾರ್ಕೆಟಲ್ಲಿ ಎಷ್ಟು ರೇಟ್ ಹೋದರೆ ರೈತರಿಗೆ ತಾವು ಹಾಕಿರೋ ಬಂಡವಾಳ ಬರುತ್ತೆ?
300ಕ್ಕೆ ಮೇಲೆ ಹೋಗ್ಬೇಕು ಅವರೇಜ್.
ಹ್ಞೂ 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 ಹ್ಞೂ
ಅಷ್ಟರಲ್ಲಿ ಹೋದರೆ ರೈತರ ಕೂಲಿಪಾಟು ಮಾಡಿರೋ ಬಂಡವಾಳ ಬರ್ತದೆ.
ಮಿನಿಮಮ್ 300 ಹೋಗಬೇಕು.
ಇಲ್ಲಾಂದರೆ ಏನೂ ಸಿಕ್ಕಲ್ಲ.
ಹಾಂ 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 ಮಾರ್ಕೆಟ್ ಎಲ್ಲಿ ಕಳಿಸ್ತೀರಾ ಸರ್?
ಹಾಂ, ಇಲ್ಲ, ಟೊಮೆಟೊ ಮಾರ್ಕೆಟ್ ಕೋಲಾರ.
ಕೋಲಾರ ಕಳಿಸ್ತೀರಾ ಸರ್.
ಹ್ಞೂ.
ಮತ್ತು ನಿಮ್ಮ ಗಮನಕ್ಕೆ ಬಂದಾಗೆ ಟೊಮೆಟೊ ಬೆಳೆಯಲ್ಲಿ ರೋಗಗಳು, ಕೀಟಗಳ ಬಗ್ಗೆ ತಿಳಿಸ್ತೀರಾ?
ಬರ್ತದೆ ಸುರುಳು ರೋಗ, ಥ್ರಿಪ್ಸು, ವೈರಸ್ಸು, ಹುಳ ಬೀಳ್ತದ.
ಹಾಂ, ವೈರಸ್ಸು, ತ್ರಿಪ್ಸು. ಹಾಂ ಹಾಂ ಓಕೆ.
ಅರ್ಕೆಲ್ಲ ನೋಡ್ಕೊಂಡು ಮದ್ದು ಹೊಡ್ಕೊಬೇಕು.
ಎಷ್ಟು ದಿನಕ್ಕೊಂದ್ಸಲ ಔಷಧಿ ಸ್ಪ್ರೇ ಮಾಡ್ತೀರಾ?
ನಾವು ವಾರಕ್ಕೆ 2 ಸಾರಿ ಮಾಡ್ತೀವಿ.
ವಾರಕ್ಕೆ 2 ಸಲ.
ಹ್ಞೂ. 4ರಿಂದ 5 ದಿವ್ಸಕ್ಕೆ ಹೊಡಿತಾ ಇರ್ಬೇಕಿಲ್ಲಾರ ಏನಾರ ಒಂದು ಬರ್ತಾ ಇರ್ತದೆ ವೈರಸ್.
ಸರ್, ವೈರಸ್ಗೆ ನಿಮ್ಮ ಗಮನಕ್ಕೆ ಬಂದಂಗೆ ಒಳ್ಳೆ ಔಷಧಿ ಅಂತ ಯಾವುದು ಅಂತ ಹೇಳ್ತೀರಾ?
ನಮಗೆ ತಿಳಿದು ಮಾತ್ರ ಇದು ನಂಬರ್ 1.
ಗ್ರೇಸಿಯಾ ಹೊಡಿತೀರಾ?
ಕರಿ ಸೊಳ್ಳೆ, ಬರೀ ಸೊಳ್ಳೆಕೆಲ್ಲನೂ ಸುಳಿ ಚೆನ್ನಾಗಿ ಕಿತ್ಕೊಂಬತ್ತದ.
ಹಾಂ ಹಾಂ ಹ್ಞೂ ಹ್ಞೂ ಎಕ್ಸ್ಪನಸ್ ಹೊಡೆದಿದ್ರಾ?
ಗ್ರೇಸಿ ನಂಬರ್ 1. ಎಕ್ಸ್ಪರಸ್ಸು ಹೊಡಿತೀರಿ.
ಓಕೆ.
ಅವೆರಡೇ ಚೆನ್ನಾಗಿ ಯೂಸ್ ಮಾಡೋದಂದರೆ.
ಹಾಂ ಹಾಂ ಬೆನಿವೇನ ಸ್ಪ್ರೇ ಮಾಡ್ತೀರಾ ಸರ್?
ಬಿನಿವಾನು ಮಾಡ್ತೀರಿ, ಅದು ಪರವಾಗಿಲ್ಲ.
ಹಾಂ ಹಾಂ ಹಾಂ
ಅದು ಸೊಳ್ಳೆ ಪೊಳ್ಳೆ ಏನು ಇದು ಮಾಡಲ್ಲ, ಸುಳಿ ಚೆನ್ನಾಗಿ ತ್ಯಾಟಿಗೆ ಕಿತ್ಕೊಂಬರ್ತದೆ.
ಹ್ಞೂ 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 ಅಂದರೆ ನಿಮ್ಮ ಅನುಭವ ಪ್ರಕಾರ ಗ್ರೇಸಿಯಾ, ಎಕ್ಸ್ಪನಸ್ಸು ಚೆನ್ನಾಗಿ ಕೆಲಸ ಮಾಡುತ್ತೆ.
ಹಾಂ, ಗ್ರೇಸಿ ನಂಬರ್ 1. ಹಾಂ, ನಂಬರ್ 1 ಗ್ರೇಸೆ ಹೊಡಿತೀರಿ, ಅದು ಹೊಡೆದ್ರೆ ಗಿಡ ಚೆನ್ನಾಗಿ ಕಿತ್ಕೊಂಬರ್ತದೆ.
ಓಕೆ ಓಕೆ ಸರ್, ಇವಾಗ ನಾಟಿ ಮಾಡಿ ಎಷ್ಟು ದಿನ ಆಗಿದೆ ಸರ್?
ಒಂದು ತಿಂಗಳಾಗೈತೆ.
ತಿಂಗಳಾಗಿ, ಕರೆಕ್ಟಾಗಿ ಒಂದು ತಿಂಗಳಾಗಿದೆ.
ಹ್ಞೂ
ಸೊ ತುಂಬ ಚೆನ್ನಾಗಿ ಬಂದಿದೆ ಕ್ರಾಪೆಲ್ಲ.
ಹ್ಞೂ
ಸೊ ನಿಮ್ಮ ಅನುಭವ ಪ್ರಕಾರ ಟೊಮೆಟೊ ಬೆಳೆ ಲಾಭದಾಯಕನ ನಷ್ಟನಾ ಸರ್?
ಸಾರ್, ರೇಟ್ಸ್ ಅದೇ ಹೇಳಿಲ್ಲ, 200 ರೂಪಾಯಿ ಮೇಲೆ ಹೋಗ್ಬಿಟ್ರೆ ಏನೋ ನಾವು ಹಾಕಿರೋ ಆದಾಯ ಅದೆಲ್ಲ ಪರವಾಗಿಲ್ಲ.
ಹ್ಞೂ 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 ಹ್ಞೂ
200 ಒಳಗೆ ಬಂದ್ಬಿಟ್ರೆ ತಲೆ ಮ್ಯಾಗ ಬಂಡೆ.
ಸರ್, ಇವಾಗ ಬಾಕ್ಸು 150ರಿಂದ 100, 150 ಇದೆ.
ಹಾಂ, ಅಷ್ಟೆ.
May be next month jump ಆಗುತ್ತಾ ಹಿಂಗೆ? ನಿಮ್ಮ ಅನುಭವ ಹಿಂಗೆ ಜಂಪ್ ಆಗುತ್ತಾ? ರೈಸ್ ಆಗಬಹುದು?
ಹೆಂಗೆ ಜಂಪ್ ಆಗ್ಬೋದು, ಗ್ಯಾರಂಟಿ ಹೇಳೋಕ್ಕಾಗಲ್ಲ.
ಗ್ಯಾರಂಟಿ ಇಲ್ಲ, ಗ್ಯಾರಂಟಿ ಇಲ್ಲ.
ಹ್ಞೂ,
ರೇಟ್ ಜಂಪ್ ಆಗುತ್ತೆ ಅಂತ ಮಾಡಿದ್ದೀರಾ.
ಅಷ್ಟೆ.
ಓಕೆ ಸರ್, ಬೇರೆ ರೈತರಿಗೆ ಸಜೆಸ್ಟ್ ಮಾಡ್ತೀರಾ ಟೊಮೆಟೊ ಬೆಳೆ ಮಾಡ್ಬೋದು ಲಾಭದಾಯಕ ಅಂತ?
ಮಾಡ್ಬೋದಪ್ಪ, ಟೊಮೊಟೊದ್ರಲ್ಲಿ ಏನು ಲಾಸ್ ಬರಲ್ಲ.
ಹ್ಞೂ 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 ಹ್ಞೂ
200ಕ್ಕೆ ಮೇಲೆ ಹೋಗ್ಬಿಟ್ರೆ ಆದಾಯ ಏನೋ ಒಂದಷ್ಟು ಬರ್ತದೆ.
ಹ್ಞೂ ಹ್ಞೂ
300ಕ್ಕೆ ಮೇಲೆ ಹೋದರೆ ಏನೋ ಒಂದಷ್ಟು ಕೂಲಿ ಪಾಟ ಅದು ಇದು ಸಿಗ್ತದೆ.
ಹ್ಞೂ ಹ್ಞೂ ಸರ್, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕಡೆಯಿಂದ ಏನಾದರೂ ನಿಮಗೆ ಸೌಲಭ್ಯ ಸಿಕ್ಕಿದೆಯಾ?
ಏನು ಕೊಟ್ಟಿಲ್ಲ ಸರ್ ಇವಾಗ ನಮ್ಗೆ, ಆ ಥರ ಏನೂ ಹೋಗಿಲ್ಲ ನಾವು, ಅಷ್ಟೊಂದು ಅನುಭವನಿಲ್ಲ, ಅದಕ್ಕೇನು ಹೋಗಿಲ್ಲ.
ಏನೂ ಬಂದಿಲ್ಲ. ಹಾಂ ಹಾಂ ಸರ್, ಕೃಷಿ ಇಲಾಖೆ ಕಡೆಯಿಂದ ಈಗ ಕೃಷಿ ಭಾಗ್ಯ ಅಂತ ಹೊಸದಾಗಿ ಸ್ಕೀಮ್ ಮಾಡಿದ್ದೀರಾ, ಅದ್ರ ಬಗ್ಗೆ ಏನಾದ್ರು ಗೊತ್ತಾ ನಿಮಗೆ?
ಹಾಂ, ಗೊತ್ತಿಲ್ಲ ಸರ್ ನಮ್ಗೆ,
ನಿಮ್ಮ ತೋಟಕ್ಕೆ ಯಾರಾದರೂ ಕೃಷಿ ಅಧಿಕಾರಿಗಳು ಬಂದು ತಿಳಿಸಿದ್ದೀರಾ?
ಯಾರು ಬಂದು ತಿಳಿಸಿಲ್ಲ.
ಯಾರೂ ಬಂದಿಲ್ಲ. Okay sir, thank you sir.
ಹ್ಞೂ, Okay.
Vijayavani.
ಬಂದ ತಕ್ಷಣ ತಳ್ಳಿ ಬಿಟ್ಟಿದ್ದೆ.
ಇಲ್ಲ, ರಾತ್ರಿ ನಡೆಯೋದು.
ಅಲ್ಲಿ ನಮ್ಮ ಮಕ್ಳಿಗೆ ಒಗ್ಗರಣೆ ಹಾಕಲ್ಲ.